ಇದೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ದರ್ಶನ್ ಗ್ಯಾಂಗ್ನ ನ್ಯಾಯಾಂಗ ಬಂಧನ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. ಕೊಲೆ ಕೇಸ್ನ ಹದಿನೇಳು ಜನ ಆರೋಪಿಗಳನ್ನ ಇವತ್ತು ನ್ಯಾಯಾಂಗ ಬಂಧನ ಅಂತ್ಯ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಅಧಿಕಾರಿಗಳು. ಜಡ್ಜ್ ಮುಂದೆ ಹಾಜರುಪಡಿಸಲಿದ್ದಾರೆ ಅಧಿಕಾರಿಗಳು ಹದಿನೇಳು ಜನರನ್ನ. ನಾಲ್ವರು ತುಮಕೂರು ಜೈಲಿಂದ, ಹದಿಮೂರು ಜನ ಪರಪ್ಪನ ಅಗ್ರಹಾರದಿಂದ. ವಿಡಿಯೋ ಕಾನ್ಫರೆನ್ಸ್ ಮೂಲಕವಾಗಿ ಆರೋಪಿಗಳ ಹಾಜರು ಮಾಡಲಾಗುತ್ತೆ. ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಮನವಿಯನ್ನ ಮಾಡ್ತಾರೆ ಅಧಿಕಾರಿಗಳು. ಹತ್ತು ಅಂಶಗಳ ರಿಮ್ಯಾಂಡ್ ಅಪ್ಲಿಕೇಶನ್ ರೆಡಿ ಮಾಡಿಕೊಂಡಿದೆ ಈಗಾಗಲೇ ಖಾಕಿ ಪಡೆ. ಅಗ್ರಹಾರ ಜೈಲಿಂದ ಹದಿಮೂರು ಜನ, ತುಮಕೂರಿನಿಂದ ನಾಲ್ಕು ಮಂದಿ ಹಾಜರುಪಡಿಸಲಾಗುತ್ತೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ನ್ಯಾಯಾಧೀಶರ ಮುಂದೆ ಈ ಹದಿನೇಳು ಜನ ಆರೋಪಿಗಳ ಹಾಜರುಪಡಿಸ್ತಾರೆ. ಈ ಒಂದು ನ್ಯಾಯಾಂಗ ಬಂಧನ ಪ್ರಕ್ರಿಯೆ ನಂತರದಲ್ಲಿ ಈಗಾಗಲೇ ಕೋರ್ಟ್ ನೀಡಿರುವಂತಹ ಅನುಮತಿ ಮೇರೆಗೆ ಒಂಬತ್ತು ಜನರನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ಆ ಪ್ರಕ್ರಿಯೆ ಮುಂದುವರಿಯುತ್ತೆ. ಇವತ್ತು ಕಸ್ಟಡಿ ಅಂತ್ಯ ಆಗ್ತಾ ಇದೆ ಒಂದ್ ಕಡೆ, ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಹತ್ತು ಅಂಶಗಳ ರಿಮ್ಯಾಂಡ್ ಅಪ್ಲಿಕೇಶನ್ ಖಾಕಿ ಪಡೆ ಈಗಾಗಲೇ ರೆಡಿ ಮಾಡಿಕೊಂಡಿದೆ. ಅದನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡುತ್ತೆ. ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಬೇಕು ಅಂತ ಜಡ್ಜ್ ಬಳಿಯಲ್ಲಿ ಕೇಳಿಕೊಳ್ತಾರೆ. ಎಲ್ಲ ಪ್ರಕ್ರಿಯೆ ಆದ ನಂತರದಲ್ಲಿ ಬೇರೆ ಬೇರೆ ಜೈಲುಗಳಿಗೆ ಈ ಆರೋಪಿಗಳನ್ನ ಶಿಫ್ಟ್ ಮಾಡುವಂತ ಪ್ರಕ್ರಿಯೆ ಆರಂಭ ಆಗುತ್ತೆ. ನೋಡಿ, ಡಿ ಗ್ಯಾಂಗ್ ದಿಕ್ಕಾಪಾಲಾಗಿದೆ ಒಂದು ಕಡೆ, ಮತ್ತೊಂದು ಕಡೆ ಪವಿತ್ರ ಗೌಡ ಜಾಮೀನು ಅರ್ಜಿ ಇವತ್ತು ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ ವಿಚಾರಣೆಗೆ ಬರುತ್ತೆ. ನಿನ್ನೆ ವಿಚಾರಣೆ ನಡೆಸಲಾಯಿತು, ಇವತ್ತಿಗೆ ಮುಂದೂಡಿತ್ತು ಕೋರ್ಟ್. ತನಿಖಾ ಲೋಪ ಮುಂದಿಟ್ಟು ತಮ್ಮ ವಾದವನ್ನ ಪರಿಗಣಿಸಲು ಮನವಿಯನ್ನ ಮಾಡಿಕೊಳ್ಳುತ್ತೆ. ಹದಿನೇಳು ಜನ ಆರೋಪಿಗಳಲ್ಲಿ ನಾಲ್ವರಿಂದ ಜಾಮೀನು ಅರ್ಜಿ ಸಲ್ಲಿಕೆ ಆಗಿದೆ ಈ ಪ್ರಕರಣದಲ್ಲಿ ಈಗಾಗಲೇ. ಪವಿತ್ರ ಗೌಡ, ವಿನಯ್, ಅನುಕುಮಾರ್, ಕೇಶವಮೂರ್ತಿ ಅರ್ಜಿ ಇವತ್ತು ವಿಚಾರಣೆಗೆ ಬರುತ್ತೆ. ನಾಲ್ಕು ಅರ್ಜಿಗಳು ನೋಡಿ, ಇವತ್ತೇ ಈ ನಾಲ್ಕು ಜಾಮೀನು ಅರ್ಜಿಗಳ ಆದೇಶ ಹೊರಬೀಳುವಂತಹ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ನಾಲ್ಕು ಆರೋಪಿಗಳ ಬೇಲ್ ಅರ್ಜಿ ಇವತ್ತಿಗೆ ಕೋರ್ಟ್ ಮುಂದೂಡಿತ್ತು. ನಿನ್ನೆ ವಿಚಾರಣೆ ಮಾಡಲಾಗಿತ್ತು. ಪವಿತ್ರ ಗೌಡ ಪರ ವಕೀಲರ ವಾದ ಮುಕ್ತಾಯ ಆಗಿತ್ತು. ಇವತ್ತು ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ವಾದವನ್ನು ಮಂಡಿಸಲಿದ್ದಾರೆ. ಇವತ್ತಿನ ಪ್ರತಿವಾದದ ನಂತರದಲ್ಲಿ ಬಹುತೇಕವಾಗಿ ಆದೇಶ ಹೊರಬೀಳುವಂತ ಸಾಧ್ಯತೆ ಇದೆ. ಪವಿತ್ರ ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೂಡ ರೆಡಿಯಾಗಿದ್ದಾರೆ. ಜಾಮೀನನ್ನ ಸಲ್ಲಿಸಿದ್ದಾರೆ ಎ ಒನ್ ಆರೋಪಿ ಪವಿತ್ರ ಗೌಡ. ಪವಿತ್ರ ಗೌಡಗೆ ಮಾಸ್ಟರ್ ಸ್ಟ್ರೋಕ್.
ಎಸ್ ಪಿ ಪಿ ಕಡೆಯಿಂದ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಬೇಕು ಆ ಎಲ್ಲ ಅಂಶಗಳನ್ನ, ಪ್ರಮುಖ ಅಂಶಗಳನ್ನ ಆಕ್ಷೇಪಣೆ ಅರ್ಜಿಯಲ್ಲಿ ನಿನ್ನೆ ಉಲ್ಲೇಖ ಮಾಡಿದ್ರು. ಇವತ್ತು ವಾದವನ್ನ ಮಂಡಿಸಲಿದ್ದಾರೆ ಎಸ್ ಪಿ ಪಿ. ನೋಡಿ, ಪವಿತ್ರ ಗೌಡಳ ಪಾತ್ರದ ಬಗ್ಗೆ ಇಂಚಿಂಚಾಗಿ ಎಳೆ ಎಳೆಯಾಗಿ ಪೊಲೀಸರು ಬಿಚ್ಚಿಟ್ಟಿದ್ರು ಆ ಆಕ್ಷೇಪಣೆ ಅರ್ಜಿಯಲ್ಲಿ. ಆ ಡೀಟೇಲ್ಸ್ ಅನ್ನು ಕೂಡ ನಾವು ನಿನ್ನೆಯಿಂದ ಕೊಡ್ತಾ ಇದ್ದೀವಿ. ಪವಿತ್ರ ಗೌಡ ಪರ ವಕೀಲರು ನಿನ್ನೆ ವಾದ ಮಂಡಿಸಿದ್ರು, ವಾದ ಮುಕ್ತಾಯ ಆಯಿತು. ಇವತ್ತು ವಿಚಾರಣೆ ಮುಂದೂಡಿತ್ತು ಕೋರ್ಟ್. ಇವತ್ತು ಎಸ್ ಪಿ ಪಿ ಪ್ರಸನ್ನಕುಮಾರ್ ವಾದ ಮಂಡಿಸ್ತಾರೆ, ಪ್ರತಿವಾದ ಇರುತ್ತೆ. ಈ ಪ್ರತಿವಾದದ ನಂತರದಲ್ಲಿ ಬಹುತೇಕವಾಗಿ ಆದೇಶನೇ ಹೊರಬೀಳುವಂತ ಸಾಧ್ಯತೆ ಇದೆ ಅಂತೆ. ನಾಲ್ಕು ಅರ್ಜಿಗಳ ವಿಚಾರಣೆ. ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಲೈವ್ ನಲ್ಲಿದ್ದಾರೆ ಡೆಸ್ಕ್ನಿಂದ. ರಮೇಶ್, ಒಂದ್ ಕಡೆ ಐಷಾರಾಮಿ ಜೀವನ, ಮತ್ತೊಂದು ಕಡೆ ಎತ್ತಂಗಡಿ, ಇದ್ರ ಮಧ್ಯದಲ್ಲಿ ಇವತ್ತು ಕಸ್ಟಡಿ ಅಂತ್ಯ ಆಗ್ತಾ ಇದೆ. ಬಹುತೇಕವಾಗಿ ಮತ್ತೆ ಹದಿನಾಲ್ಕು ದಿನ ವಿಸ್ತರಣೆ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಈ ಹತ್ತು ಅಂಶಗಳ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ಏನಿದೆ?
ಅರುಣ್, ಏನೋ ಯಾವುದೇ ಒಂದು ಪ್ರಕರಣದಲ್ಲಿ ಆರೋಪಿಗಳು ಜೈಲಿಗೆ ಹೋದರೆ ಅದು ಚಾರ್ಜ್ ಶೀಟ್ ಆಗಿ ಅವರ ವಿರುದ್ಧ ಚಾರ್ಜಸ್ ಫ್ರೇಮ್ ಆಗುವವರೆಗೂ ಕೂಡ ಯಾವ ಮ್ಯಾಜಿಸ್ಟ್ರೇಟ್ ಕೋರ್ಟು ಅವರಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿರ್ತದೆ, ಆ ಒಂದು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಪ್ರತಿ ಹದಿನಾಲ್ಕು ದಿನಕ್ಕೊಮ್ಮೆ ಅವ್ರನ್ನ ಏನೋ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಅದು ಅದು ಫಿಸಿಕಲಿ ಆಗಲಿ ಅಥವಾ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆಗಲಿ. ಅಂದರೆ ಇತ್ತೀಚೆಗೆ ಕೊರೋನಾ ಟೈಮ್ ಆದ ನಂತರ ಆ ಕೋರ್ಟ್ಗಳಲ್ಲಿ ಒಂದು ವಿ ಸಿ ಏನು ಕಾನ್ಸೆಪ್ಟ್ ಹೆಚ್ಚಾಗಿರೋದ್ರಿಂದ ಸಾಮಾನ್ಯವಾಗಿ ಈ ಪ್ರಕರಣದಲ್ಲಿ ಆ Darshan gang Darshan and gang ಜೈಲಿಗೆ ಹೋದ ನಂತರ ಪ್ರತಿ ಬಾರಿಯೂ ಕೂಡ ವಿ ಸಿಯಲ್ಲಿ ಅವ್ರನ್ನ ಪ್ರೊಡ್ಯೂಸ್ ಮಾಡಲಾಗ್ತಾ ಇರುವಂಥದ್ದು. ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಅವರು ಎಲ್ಲರೂ ಕೂಡ ಇದ್ದಾರಾ ಅಂದ್ರೆ ಎಲ್ಲರೂ ಆರಾಮಿದ್ದಾರಾ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಏನೋ ಅವರು ಖಚಿತಪಡಿಸ್ಕೊಳ್ತಾರೆ. ಅದಾದ ನಂತರ ಪೊಲೀಸರು ನೀಡುವಂತಹ ಒಂದು ರಿಮ್ಯಾಂಡ್ ಅರ್ಜಿಯನ್ನು ನೋಡಿ ಯಾವ ಕಾರಣಕ್ಕಾಗಿ ಅವರ ಒಂದು ಏನೋ ನ್ಯಾಯಾಂಗ ಬಂಧನದ ಅವಧಿಯನ್ನು ಮುಕ್ತ ಮುಂದುವರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅಪ್ರೂವಲ್ ಮಾಡುವಂಥದ್ದು ಹಂಡ್ರೆಡ್ ಪರ್ಸೆಂಟ್. ಸಾಮಾನ್ಯವಾಗಿ ಏನೋ ಈ ರೀತಿಯಾಗಿ ಪ್ರೊಡ್ಯೂಸ್ ಮಾಡಿದಂಥ ಸಂದರ್ಭದಲ್ಲಿ ಹದಿನಾಲ್ಕು ದಿನಕ್ಕೊಮ್ಮೆ ಪ್ರೊಡ್ಯೂಸ್ ಮಾಡಿದ ಸಂದರ್ಭದಲ್ಲಿ ಯಾರಿಗೂ ಬೇಲ್ ಆಗಿದ್ದಾಗಲಿ ಅಥವಾ ಬೇರೆ ಕಾರಣಕ್ಕಾಗಿ ಹೊರಗಡೆ ಬಂದಂಥ ಉದಾಹರಣೆಗಳಿಲ್ಲ. ಹಾಗಾಗಿ ಇದು ಅದು ಮತ್ತೆ ಹದಿನಾಲ್ಕು ದಿನಗಳ ಕಾಲ ಒಂದು ಮುಂದೂಡಿಕೆ ಆಗುವಂತಂದ್ರೆ ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ಮತ್ತೆ ಇವತ್ತು ಏನೋ ಅವ್ರನ್ನ ಬೇರೆ ಬೇರೆ ದರ್ಶನ್ ಸೇರಿದಂತೆ ಆರೋಪಿಗಳನ್ನ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡುವಂಥ ಒಂದು ಸಾಧ್ಯತೆಗಳಿರುವಂಥದ್ದು. ಮಧ್ಯಾಹ್ನ ಒಂದು ಗಂಟೆಗೆ ಆರೋಪಿಗಳನ್ನ ಶಿಫ್ಟ್ ಮಾಡಲಿಕ್ಕೆ ಏನೋ ಜೈಲಿನ ಅಧಿಕಾರಿಗಳು ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ಮಧ್ಯಾಹ್ನ ಎರಡು ನಲವತ್ತೈದು ಅಥವಾ ಮೂರು ಗಂಟೆ ಸುಮಾರಿಗೆ ನಡೆಯುವಂಥ ಪ್ರಕ್ರಿಯೆಗಳು ಇವತ್ತು ಸ್ವಲ್ಪ ಬೇಗ ನಡೆಯಬಹುದು ಅನ್ನುವಂಥ ಒಂದಷ್ಟು ಮಾಹಿತಿಗಳು ಬರ್ತಾ ಇರುವಂಥದ್ದು. ಹಾಗಾಗಿ ಅಥವಾ ಏನೋ ಬೇಗನೆ ಆಗಿದ್ದೆ ಅದರಲ್ಲಿ ಅವರ ಶಿಫ್ಟ್ ಬೇಗ ಆಗುತ್ತೆ ಅಥವಾ ಅಥವಾ ಮೂರು ಗಂಟೆಗೆ ಈ ಒಂದು ವಿಚಾರಣೆ ನಡೆಯುತ್ತೆ ಅನ್ನುವಂಥದ್ದಾದರೆ ಶಿಫ್ಟಿಂಗ್ ಕಾರ್ಯ ಸ್ವಲ್ಪ ಒಂದೆರಡು ಗಂಟೆಗಳ ಕಾಲ ತಡ ಆಗುವಂಥ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ಪೊಲೀಸರು ಏನು ತನಿಖೆಯನ್ನು ಮಾಡಿದ್ದಾರೆ, ಇದುವರೆಗೆ ಯಾವ ಯಾವ ಅಂಶಗಳನ್ನು ನಾವು ಈಗಾಗಲೇ ಪತ್ತೆ ಹಚ್ಚಲಾಗಿರುವಂಥದ್ದು ಮತ್ತು ಇನ್ನೇನು ಬಾಕಿ ಇದೆ, ಸೊ ಈ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳನ್ನು ಕೊಡುವಂಥ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿ ದರ್ಶನ್ ಅಂಡ್ ಗ್ಯಾಂಗ್ ಮತ್ತೆ ಹದಿನಾಲ್ಕು ದಿನಗಳ ಕಾಲ ರಿಮ್ಯಾಂಡ್ ಅಂದ್ರೆ ಅವ್ರಿಗೆ ಆಗುತ್ತೆ. ಅಂದ್ರೆ ವಿಶೇಷ ಅಂದ್ರೆ ಈ ಬಾರಿ ಎಲ್ಲರೂ ಅಂದ್ರೆ ಬಹುತೇಕ ಅಷ್ಟು ಹದಿನಾಲ್ಕು ಜನ ಆರೋಪಿಗಳು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿದ್ದರು. ಆದರೆ ಇನ್ನು ಮುಂದೆ ಎಲ್ಲರೂ ಕೂಡ ಇಡೀ ರಾಜ್ಯದ ಬೇರೆ ಬೇರೆ ಜೈಲುಗಳಲ್ಲಿ ಅವರು ಶಿಫ್ಟ್ ಆಗೋದ್ರಿಂದ ಸೊ ಮುಂದಿನ ಒಂದು ವಿಚಾರಣೆ ಸಂದರ್ಭದಲ್ಲಿ ಎಲ್ಲ ಕಡೆಯಿಂದನೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಅನ್ನು ಮಾಡಬೇಕಾಗುತ್ತೆ. ಸೊ ಇದು ಜೈಲಿನಲ್ಲಿ ಎಲ್ಲೊಂದು ಕಡೆ ರಾಜಾತಿಥ್ಯವನ್ನು ಪಡ್ಕೊಳ್ಳಿಕ್ಕೆ ವಾಮ ಮಾರ್ಗದಲ್ಲಿ ಮುಂದಾಗಿದ್ದು, ಸೊ ಈ ರೀತಿಯಾದಂಥ ಒಂದು ಏನೋ ಎಫೆಕ್ಟಿಗೆ ಕಾರಣ ಅಂತಲೇ ಹೇಳ್ಬೋದು ಅರುಣ್.
ಓಕೆ ರಮೇಶ್, ಇದರ ಜೊತೆಗೆ ಪವಿತ್ರ ಗೌಡ ಜಾಮೀನು ಅರ್ಜಿ ಇವತ್ತು ಮತ್ತೆ ವಿಚಾರಣೆಗೆ ಬರ್ತಾ ಇದೆ. ಎಸ್ ಪಿ ಪಿ ಅವರ ವಾದ ಇರುತ್ತೆ, ಪ್ರತಿವಾದ ಇರುತ್ತೆ. ಬಹುತೇಕವಾಗಿ ಇವತ್ತೇ ಆದೇಶ ಹೊರಬರುತ್ತೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಏನಾಗಬಹುದು ಅನ್ಸುತ್ತೆ?
ಅರುಣ್, ಏನು ನಿನ್ನೆ ಪವಿತ್ರ ಗೌಡ, ಅನುಕುಮಾರ್, ವಿನಯ್ ಮತ್ತೆ ಕೇಶವಮೂರ್ತಿ ಒಟ್ಟು ನಾಲ್ವರು ಏನೋ ಜಾಮೀನು ಅರ್ಜಿಗಳು ಇವತ್ತು ಆ ವಿಚಾರಣೆಗೆ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಅದರಲ್ಲಿ ಬಹುತೇಕ ಅನುಕುಮಾರ್, ಪವಿತ್ರ ಗೌಡ ಮತ್ತೆ ಕೇಶವಮೂರ್ತಿ ಅವರ ಪರ ವಕೀಲರ ವಾದಗಳು ಮುಕ್ ಮುಕ್ತಾಯ ಆಗಿರುವಂಥದ್ದು. ಇನ್ನೇನು ವಿನಯ್ ಪರ ವಕೀಲರ ವಾದ ಇದೆ. ಮತ್ತೆ ಆ ನಾಲ್ಕು ಜನ ಏನು ಸಲ್ಲಿಸಿರುವಂಥ ಜಾಮೀನು ಅರ್ಜಿಗೆ ಆಕ್ಷೇಪಣೆಯನ್ನು ಸಲ್ಲಿಕೆ ಈಗಾಗಲೇ ಮಾಡಿರುವಂಥದ್ದು. ಎಸ್ ಪಿ ಪಿ ಅವರು ಇವತ್ತು ವಾದವನ್ನ ಮಾಡ್ತಾರೆ. ಸೊ ಏನು ಶನಿವಾರ ಸಂಜೆ Asianet Suvarna News ಏನೋ ಪವಿತ್ರ ಗೌಡ ಅವರ ಒಂದು ಆಕ್ಷೇಪಣೆಯಲ್ಲಿ ಏನೆಲ್ಲ ಅಂಶಗಳು ಇದೆ ಅನ್ನುವಂಥ ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನೇ ಕೊಟ್ಟಿದ್ವಿ. ಅದೇ ವಿಚಾರಗಳನ್ನ ಎಸ್ ಪಿ ಪಿ ಅವರು ಇವತ್ತು ಕೋರ್ಟ್ ಗಮನಕ್ಕೆ ತರುವಂತ ಕೆಲಸಗಳನ್ನು ಮಾಡ್ತಾರೆ. ವಿಶೇಷವಾಗಿ ಪವಿತ್ರ ಗೌಡ ಆದ್ರೆ ಅದ್ರಲ್ಲಿ ನಾನೇ ಅದ್ರಲ್ಲಿ ಸಂಚಿನಲ್ಲಿ ಭಾಗಿಯಾಗಿಲ್ಲ, ನಾನು ಓಡೋದಿಲ್ಲ, ಅಥವಾ ನಾನು ಉದ್ದೇಶಪೂರ್ವಕವಾಗಿ ಯಾವ ಆರೋಪಿಗಳ ಜೊತೆ ಮಾತನಾಡಿಲ್ಲ, ಮತ್ತೆ ಸಾಕ್ಷಿನಾಶದಲ್ಲಿ ನಾನು ಅದರಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದನ್ನೇನೋ ಹೇಳ್ಕೊಂಡಿದ್ದಾರೆ ಅರ್ಜಿಯಲ್ಲಿ. ಅದೇ ವಿಚಾರವನ್ನು ನೆನ್ನೆ ಸೆಬ ಟಾಮಿ ಸೆಬಾಸ್ಟಿನ್ ಅವರು ಕೋರ್ಟ್ ಮುಂದೆ ಹೇಳುವಂತ ಕೆಲಸಗಳಾಯಿತು. ಅದಕ್ಕೆ ಕೌಂಟರ್ ಆಗಿ ಎಸ್ ಪಿ ಪಿ ಅವರು ಪವಿತ್ರ ಗೌಡ ಅವರ ಪಾತ್ರ ಏನು, ವಿಶೇಷವಾಗಿ ಅವರಿಗೆ ಆಕೆಗೆ ಮೆಸೇಜ್ ಬಂದ ನಂತರ ವಿನಯ್ಗೆ ಹೇಳಿ, ವಿನಯಿಂದ ದರ್ಶನ್ಗೆ ಹೇಳಿ, ಇದೆಲ್ಲವೂ ಕೂಡ ಆಕೆಗೆ ಗೊತ್ತಿತ್ತು. ಮತ್ತೆ ಕಿಡ್ನಾಪ್ ಮಾಡುವಂಥದ್ದಾಗ್ಲಿ, ಮತ್ತೆ ಅಲ್ಲಿ ಹೋಗಿ ಹಲ್ಲೆ ಮಾಡಿರುವಂತಹದ್ದು, ಆಕೆ ಕೂಡ ಚಪ್ಪಲಿಯಿಂದ ಹಲ್ಲೆಯನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಆ ಚಪ್ಪಲಿಯಲ್ಲಿ ಆ ರೇಣುಕಾ ಸ್ವಾಮಿ ಅವರ ಒಂದು ರಕ್ತದ ಕಲೆಯ ಡಿ ಎನ್ ಎ ಮ್ಯಾಚ್ ಆಗಿದೆ ಅನ್ನುವಂಥದ್ದು. ಸೊ ಅದಾದ ನಂತರ ಅಂದ್ರೆ ಮೃತದೇಹವನ್ನು ಶಿಫ್ಟ್ ಮಾಡುವಂತಹ ಒಂದು ತಂತ್ರದಲ್ಲಿ ಕೂಡ ಅಥವಾ ಆ ಸಂಚಿನಲ್ಲಿ ಕೂಡ ಆಕೆ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು. ಮತ್ತೆ ಆಕೆಯ ಮನೆಯಲ್ಲಿ ಸಿಕ್ಕಂತ ಒಂದು ವಸ್ತುಗಳಲ್ಲಿ ಏನು ವೈ ವೈಜ್ಞಾನಿಕ ಒಂದಷ್ಟು ಎಫ್ ಎಸ್ ಎಲ್ ಅಲ್ಲಿ ಕೂಡ ಆಕೆ ಅಲ್ಲಿ ಇದ್ದು ಅನ್ನುವಂಥ ನಿಟ್ಟಿನಲ್ಲಿ, ಮತ್ತೆ ಬೇರೆ ಬೇರೆ ಆರೋಪಿಗಳ ಹೆಸರುಗಳ ಹೇಳಿರುವಂತಹ ಮಾಹಿತಿಗಳಲ್ಲಿ ಕೂಡ ಪವಿತ್ರ ಗೌಡ ಇದರಲ್ಲಿ ನೇರವಾಗಿ ಭಾಗಿಯಾಗಿದ್ದಾರೆ, ಇಡೀ ಸಂಚಿನಲ್ಲಿ ಆಕೆ ಭಾಗಿಯಾಗಿದ್ದಾರೆ ಅಂತದ್ದು. ಯಾವುದೇ ಕಾರಣಕ್ಕೂ ಒಂದು ಹ್ಯುಮ್ಯಾನಿಟಿ ಗ್ರೌಂಡ್ ಅಲ್ಲಿ ಈ ರೀತಿಯಾದಂತಹ ಒಂದು ಜಾಮೀನನ್ನು ಕೊಡಬಾರ್ದು. ಯಾಕೆಂದ್ರೆ ಸತ್ತವನನ್ನು ಕೂಡ ಇಲ್ಲಿ ನಾವು ನೋಡಬೇಕಾಗುತ್ತೆ. ಆತನ ಒಂದು ಹ್ಯೂಮನ್ ರೈಟ್ಸು ಅಥವಾ ಆ ಹ್ಯೂಮ್ಯಾನಿಟಿಯನ್ನು ನೋಡಿದ್ರೆ ಈಕೆಗೆ ಜಾಮೀನನ್ನು ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ಆಕ್ಷೇಪಣೆಯನ್ನು ಉಲ್ಲೇಖವನ್ನು ಮಾಡಿದ್ದಾರೆ. ಅದೇ ಅಂಶವನ್ನ ಉಲ್ಲೇಖ ಅಂದ್ರೆ ಓರಲ್ ಆಗಿ ಆರ್ಗ್ಯುಮೆಂಟ್ ಅನ್ನು ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದಷ್ಟು ಅಂಶಗಳನ್ನ ಎಸ್ ಪಿ ಪಿ ಅವರು ಕೋರ್ಟ್ ಮುಂದೆ ಗಮನಕ್ಕೆ ತರುವಂತ ಕೆಲಸಗಳನ್ನು ಮಾಡುವಂತ ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ವಾದ ಪ್ರತಿವಾದ ಮುಕ್ತಾಯ ಆದ್ರೆ ಇವತ್ತು ಆದೇಶ ಬರುವುದು ಅಥವಾ ನಾಳೆ ನಾಡಿದ್ದು ಒಂದೆರಡು ದಿನದಲ್ಲಿ ಈ ನಾಲ್ಕು ಅರ್ಜಿಗಳಿಗೆ ಸಂಬಂಧಪಟ್ಟಂತೆ ಕೋರ್ಟ್ ಆದೇಶ ಮಾಡುವಂತ ಸಾಧ್ಯತೆಗಳಿದೆ. ಅರುಣ್.
Thank you Ramesh ಎಲ್ಲ ಡೀಟೇಲ್ಸ್ಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.